Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ chapter 5 morphology of flowering plant, ಈ ಚಾಪ್ಟರಲ್ಲಿ ಬರುವಂಥ ಇಂಪಾರ್ಟೆಂಟ್ ಕ್ವಶನ್ಸ್ಗಳೇನಿದೆ ಅದನ್ನು ನಾವು ನೋಡ್ತಾ ಹೋಗೋಣ. ಟೆಕ್ಸ್ಟ್ ಬುಕ್ಕನ್ನು ತೆಗೆದಿಟ್ಕೊಂಡಿರಿ, ಜೊತೆಗೆ ಪೆನ್ ಅಥವಾ ಪೆನ್ಸಿಲ್ನ ಇಟ್ಕೊಂಡಿರಿ. ನಾನು ಟೆಕ್ಸ್ಟ್ ಬುಕ್ಕನ್ನೇ ತೋರಿಸ್ತಾ ನಿಮಗೀಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಯಾವ ಟಾಪಿಕ್ಕಿಗೆ ನೀವು ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು, ಹೇಗೆ ಓದ್ಕೊಳ್ಬೇಕು ಅಂತ ನಿಮ್ಗೊಂದು ಕಂಪ್ಲೀಟ್ ಐಡಿಯಾ ಸಿಗುತ್ತೆ, ಹಾಗೆ ನೀವು ಓದ್ಕೊಳ್ಬೋದು. ಸೊ ಕಡಿಮೆ ಟೈಮ್ ಇರೋದ್ರಿಂದ ನಿಮಗೆ ಆದಷ್ಟು ಕಡಿಮೆ ಟೈಮಲ್ಲಿ ಹೇಗೆ ಎಲ್ಲನೂ ಕವರ್ ಮಾಡಬೇಕು ಅಂತ ನೀವು ನೋಡ್ಕೊಳ್ಬೇಕಲ್ವಾ. ಸೊ ಹಾಗಾಗಿ ಈ ಚಾಪ್ಟ್ರಲ್ಲಿ ಏನನ್ನು ಫೋಕಸ್ ಮಾಡಬೇಕು ಅಂತ ನಾನೀಗ ಹೇಳ್ತೀನಿ ನಿಮಗೆ. ಉಳಿದ ಚಾಪ್ಟರ್ಗಳದ್ದು ಕೂಡ ಇಂಪಾರ್ಟೆಂಟ್ ಟಾಪಿಕ್ಸ್ ಅಥವಾ ಇಂಪಾರ್ಟೆಂಟ್ ಕ್ವಶನ್ಸ್ನ ನಾನು ಆಲ್ರೆಡಿ ವಿಡಿಯೋ ಮಾಡಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಅದ್ರದ್ದು ಲಿಂಕ್ ನಿಮಗೆ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನು ಚೆಕ್ ಮಾಡ್ಬೋದು. ಅಥವಾ ನನ್ನ ಚಾನಲ್ ಪ್ಲೇ ಲಿಸ್ಟ್ಗೆ ಹೋಗ್ಬಿಟ್ಟು 1st PUC important questions ಅಂತ ನೀವು ಅಲ್ಲಿ ಚೆಕ್ ಮಾಡಿದ್ರೆ ಅಲ್ಲಿ ಸಿಗುತ್ತೆ. ಅದರಲ್ಲಿ ಎಲ್ಲ ಚಾಪ್ಟರ್ದು important questions ನಾನು ಚಾಪ್ಟರ್ ವೈಸ್ ಹಾಕಿದ್ದೀನಿ, ಅಲ್ಲೂ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಫಸ್ಟ್ ನಾವೀಗ ಬ್ಲೂ ಪ್ರಿಂಟ್ನ ನಾವು ನೋಡೋಣ ಒಂದ್ಸಲಿ. ಬ್ಲೂ ಪ್ರಿಂಟಲ್ಲಿ ಈ ಚಾಪ್ಟರ್ಗೆ ಎಷ್ಟು ವೇಟೇಜ್ ಇದೆ, ಹೇಗೆ ಕ್ವಶನ್ಸ್ ಬರುತ್ತೆ, 2 ಮಾರ್ಕಿಗೆ ಬರುತ್ತಾ, 3 ಮಾರ್ಕ್ ಬರುತ್ತಾ, MCQ ಬರುತ್ತಾ, ಇದನ್ನೆಲ್ಲ ಫಸ್ಟ್ ನೋಡೋಣ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, chapter 5 morphology of flowering plant, ಇದರಿಂದ ಬರುವಂಥ ಮಾರ್ಕ್ಸ್ ಟೋಟಲ್ ಮಾರ್ಕ್ಸ್ 5 ಮಾರ್ಕ್ ಅಷ್ಟೇ. ಸೊ ಈ 5 ಮಾರ್ಕ್ಸ್ ಯಾವ ರೀತಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ಅಂದರೆ, ಒಂದು ಲಾಂಗ್ ಆನ್ಸರ್ ಟೈಪ್ ಮಾತ್ರ ನಿಮಗೆ ಕೊಡ್ತಾರೆ, ಅದನ್ನು ಕೂಡ ರಿಮೆಂಬರ್ ಅಂಡರಲ್ಲಿ, ಅಂದರೆ ಇದೇನು ಟಫ್ ಇರಲ್ಲ, ಡೈರೆಕ್ಟ್ ಕ್ವಶನ್ ಇರುತ್ತೆ, ಅಪ್ಲಿಕೇಶನ್ ಲೆವೆಲ್ ಆಗಲಿ ಅಥವಾ ಹಾಟ್ಸ್ ಕ್ವಶನ್ ಆಗಲಿ ಬರೋದಿಲ್ಲ. ಸೊ ಈಸಿಯಾಗಿ ನೀವೇನು ಕಲ್ತಿರ್ತೀರ ಅದನ್ನು ರಿಕಾಲ್ ಮಾಡ್ಕೊಳ್ಳೋ ಅಂಥ ಕಾನ್ಸೆಪ್ಟ್ನೇ ಇವರು ಕೇಳ್ತಾರೆ. 5 ಮಾರ್ಕಿಗೆ ಕೇಳ್ತಾರೆ, 2 ಮಾರ್ಕಾಗಲಿ 3 ಮಾರ್ಕಾಗಲಿ ಬರೋದಿಲ್ಲ, MCQನೂ ಬರೋದಿಲ್ಲ. ಸೊ ಡೈರೆಕ್ಟ್ 5 ಮಾರ್ಕಿಗೆ ನೀವೀಗ ಏನನ್ನು ಕಲಿಬೇಕು, ಯಾವ ರೀತಿ ಕಲಿಬೇಕು ಅಂತ ನಾನೀಗ ಹೇಳ್ತೀನಿ, ತೋರಿಸ್ಕೊಡ್ತೀನಿ ನಿಮಗೆ, ಅದನ್ನು ನೀವು ನೋಡ್ಕೊಳ್ಳಿ ನೀಟಾಗಿ. ಸೊ ಇಲ್ಲಿ ಮೇಜರಾಗಿ 5 ಮಾರ್ಕಿಗೆ ಬರ್ತಾ ಇರೋದ್ರಿಂದ ಇಲ್ಲಿ ಸ್ಟಾರ್ಟಿಂಗ್ ಏನಿದೆ ರೂಟ್ ಬಗ್ಗೆ, ಮತ್ತು ಕೇಳಿದ್ರೆ ಈ ಡಯಾಗ್ರಾಮ್ನ ಕೇಳಬಹುದು, ಬಟ್ ತುಂಬಾ ಏನು ತುಂಬ ಸಿಂಪಲ್ ಕ್ವಶನ್ ಆಗಿಬಿಡುತ್ತೆ ಅದು. ಸೊ ಇದೇನು ಕೊಡಲ್ಲ ಅಂತ ಅಂದ್ಕೊಂಡಿದ್ದೀನಿ, ಸುಮ್ಮನೆ ಇದನ್ನೆಲ್ಲ ಒಂದು ಗ್ಲಾನ್ಸ್ ಮಾಡಿ ಸಾಕು. ಸೊ ಇಲ್ಲಿ ಏನು ಸ್ಟಾರ್ಟಿಂಗ್ ಇದೆ ನಿಮಗೆ ರೂಟ್ ಬಗ್ಗೆ, ರೀಜನ್ಸ್ ಆಫ್ ರೂಟ್ ಬಗ್ಗೆ, ಇದನ್ನೆಲ್ಲ ನೀವು ಒಂದು ಜಸ್ಟ್ ಒಂದು ಗ್ಲಾನ್ಸ್ ಮಾಡಿ ಸಾಕು. ಅಷ್ಟೇನು ಇಂಪಾರ್ಟೆನ್ಸ್ ಕೊಟ್ಟು ನೀಟಾಗಿ ಕಲಿಯುವಂಥ ನೆಸೆಸಿಟಿ ಯಾವುದೂ ಇಲ್ಲ. ಸೊ ಲೀಫ್ ಬಗ್ಗೆ ಇಲ್ಲಿ ಬಂದಾಗ ಲೀಫಲ್ಲಿ ನಿಮಗೆ ವೆನೇಷನ್ನ ಅಕಸ್ಮಾತ್ ಏನಾದರೂ ಕೇಳ್ಬೋದು. ಓಕೆ, ಇಲ್ಲಿ 5 ಮಾರ್ಕ್ ಅಂದ ತಕ್ಷಣ ಕಂಪ್ಲೀಟಾಗಿ 5 ಮಾರ್ಕ್ ಬರುವಂಥ ಕ್ವಶನ್ನೇ ಕೇಳಬೇಕು ಅಂತ ಏನಿಲ್ಲ. ಸೊ ಅವ್ರು ಅದನ್ನು ಸ್ಪ್ಲಿಟ್ ಮಾಡಿ 2 ಮಾರ್ಕ್ 3 ಮಾರ್ಕ್ ಥರ ಸ್ಪ್ಲಿಟ್ ಮಾಡ್ಬೋದು, ಅಥವಾ 1 1 1 ಮಾರ್ಕ್ ಥರ 5 ಕ್ವಶನ್ಸ್ನ ಕೊಡ್ಬೋದು. ಸೊ ಪಾಸಿಬಿಲಿಟಿ ಇರೋದ್ರಿಂದ ನಾನು ಹೇಳ್ತಾ ಇರೋದು ಇದನ್ನು. ವೆನೇಷನ್ ಅಂದರೆ ಏನು, ಅದರದ್ದು ಟೈಪ್ಸ್ ಏನು ನೋಡ್ಕೊಂಡಿರಿ. ಹಾಗೆ ಲೀವ್ಸಲ್ಲಿ ಟೈಪ್ಸ್ ಇದೆಯಲ್ಲ, ಇದನ್ನು ಕೂಡ ಸ್ವಲ್ಪ ನೋಡ್ಕೊಳ್ಳಿ, ಸ್ವಲ್ಪ ಟೈಮ್ ಕೊಟ್ಟು ನೋಡ್ಕೊಳ್ಳೋಂಥ ಕಾನ್ಸೆಪ್ಟ್ಗಳು ಯಾವುದು, ಈ ಲೀಫ್ ಬಗ್ಗೆ ಏನಿದೆ ಟೈಪ್ಸ್, ಅದು ವೆನೇಷನ್ ಏನು, ಟೈಪ್ಸ್ ಆಫ್ ಲೀವ್ಸ್ ಏನು ನೋಡ್ಕೊಳ್ಳಿ. ಫಿಲ್ಲೋ ಟ್ಯಾಕ್ಸಿ ಕೂಡ ನೋಡ್ಕೊಳ್ಳಿ. ಸೊ ಈ ಕಾನ್ಸೆಪ್ಟ್ ಏನಿದೆ ಫಿಲ್ಲೋ ಟ್ಯಾಕ್ಸಿ ತುಂಬ ಸಲ ಕೇಳ್ತಾ ಇದ್ರು ಮುಂಚೆ, 2 ಮಾರ್ಕ್ 3 ಮಾರ್ಕಿಗೆಲ್ಲ ಕೊಡುವಾಗ ಈ ಫಿಲ್ಲೋ ಟ್ಯಾಕ್ಸಿನ ತುಂಬ ಸಲ ಕೇಳ್ತಾ ಇದ್ರು. 3 ಟೈಪ್ಸ್ ಏನಿದೆ, ಆಲ್ಟರ್ನೇಟ್, ಅಪೋಸಿಟ್ ಮತ್ತು ಓರಲ್, ಇದನ್ನು ಕೇಳ್ತಿದ್ರು. ಬಟ್ ಇವಾಗ ಬರೀ 5 ಮಾರ್ಕ್ಗಾಗಿರೋದ್ರಿಂದ ಇದನ್ನೇನಾದರೂ ಜಸ್ಟ್ 2 ಮಾರ್ಕ್ಸ್ 3 ಮಾರ್ಕ್ ಥರ ಸ್ಪ್ಲಿಟ್ ಮಾಡಿದಾಗ ಇದನ್ನು 3 ಮಾರ್ಕ್ ಕೇಳುವಂಥ ಚಾನ್ಸಸ್ ಇರುತ್ತೆ. ಸೊ ಅದನ್ನು ನೋಡ್ಕೊಳ್ಳಿ.
ನೆಕ್ಸ್ಟ್ ಇನ್ಫ್ಲಾರಸೆನ್ಸ್ ಅಗೇನ್ ಟೈಪ್ಸ್, ಇದನ್ನು ಕೂಡ ನೋಡ್ಕೊಳ್ಳಿ. ಇನ್ಫ್ಲಾರಸೆನ್ಸ್ ಅಂದ್ರೆ ಏನು, ಯಾವುದು ಟೈಪ್ ಏನಿದೆ, ರೆಸಿಮೋಸ್ ಮತ್ತು ಸೈಮೋಸ್, ಇದನ್ನು ಕೂಡ ನೋಡ್ಕೊಳ್ಳಿ. ಸೊ ಇದನ್ನು ನೋಡ್ಕೊಳ್ಬೇಕಾಗಿರೋಂಥದ್ದು, ಸ್ವಲ್ಪ ಇಂಪಾರ್ಟೆನ್ಸ್ ಕೊಟ್ಟು ನೋಡ್ಕೊಳ್ಬೇಕಾಗಿರೋಂಥದ್ದು ನಾನು ಹೇಳ್ದಲ್ಲ ಲೀವ್ಸ್ ಟೈಪು ಮತ್ತು ಇನ್ಫ್ಲಾರಸೆನ್ಸ್ ಟೈಪ್ಸ್. ನೆಕ್ಸ್ಟ್ ಈಗ ಫ್ಲಾರಿಗೆ ಬಂದರೆ ಫ್ಲಾರಲ್ಲಿ ತುಂಬಾ ಟರ್ಮ್ಸ್ಗಳು ಬರ್ತಾ ಹೋಗುತ್ತೆ. ಆಕ್ಟಿನೋಮಾರ್ಫಿಕ್ ಫ್ಲಾರ್ ಅಂದ್ರೇನು, ಝೈಗೋಮಾರ್ಫಿಕ್ ಫ್ಲಾರ್ ಅಂದ್ರೇನು, ಬೈಸೆಕ್ಷುವಲ್ ಅಂದ್ರೇನು, ಯೂನಿಸೆಕ್ಷುವಲ್ ಅಂದ್ರೇನು. ಇಲ್ಲಿ ನೋಡಿ ನಿಮಗೆಲ್ಲ ಹೈಲೈಟೆಡ್ ವರ್ಡ್ಸ್ಗಳು ಕಾಣ್ತಿದ್ಯಾ? ಇದೆಲ್ಲ ಹೈಲೈಟೆಡ್ ವರ್ಡ್ಸ್ಗಳು ಏನು ಅಂತ ನೋಡ್ಕೊಂಡಿರಿ. ಅದಕ್ಕೆ ಎಕ್ಸಾಂಪಲ್ಗಳ್ನು ಕೂಡ ನೋಡ್ಕೊಂಡಿರಿ. ಏಸಿಮೆಟ್ರಿ ಅಂದ್ರೇನು, ಟ್ರೈಮಿರಸ್ ಅಷ್ಟಾಗಿ ಕೇಳಿಲ್ಲ, ಬಟ್ ಇಷ್ಟು ಏನು ನಾನು ಅಂಡರ್ಲೈನ್ ಮಾಡಿದ್ದೀನಿ ಇದನ್ನು ಸ್ವಲ್ಪ ರಿಪೀಟೆಡ್ ಆಗಿ ಕೇಳಿದ್ದಾರೆ. ಸೊ ಅದೇನು ಅಂತ ನೋಡ್ಕೊಂಡು ವಿತ್ ಎಕ್ಸಾಂಪಲ್ ನೋಡ್ಕೊಂಡಿರಿ. 1 1 ಮಾರ್ಕಿಗೆ ಏನಾದರೂ ಕೇಳಿದ್ರೆ ಆ ಥರ ಕೇಳೋಂಥ ಚಾನ್ಸಸ್ ಇರೋದ್ರಿಂದ ಅದನ್ನು ನಾನು ಹೇಳ್ತಾ ಇರೋದು. Next position, based on the position flower 3 type ಇದೆ. ಯಾವುದು ಅಂದರೆ ಹೈಪೋಗೈನಸ್, ಪೆರಿಗೈನಸ್, ಎಪಿಗೈನಸ್. ಇದನ್ನು ಕೂಡ 3 ಮಾರ್ಕ್ಗೆ ಕೇಳಿಬಿಟ್ಟು ವಿತ್ ಎಕ್ಸಾಂಪಲ್ ಕೇಳುವಂಥ ಚಾನ್ಸಸ್ ಇರುತ್ತೆ. ಸೊ ಇದನ್ನು ಕೇಳಿಬಿಟ್ಟು ಇನ್ಯಾವುದಾದ್ರೂ ಎರಡು ಡೆಫಿನೇಷನ್ನ ಕೇಳ್ಬೋದು, ಇಲ್ಲ ವೆನೇಷನ್ ಕೇಳ್ಬೋದು, ಟೈಪ್ಸ್ ಕೇಳ್ಬೋದು, ಫಿಲೋಟ್ಯಾಕ್ಸಿ. ಇದನ್ನೆಲ್ಲ ನೀವು 2 ಮಾರ್ಕ್ಗೆ 3 ಮಾರ್ಕ್ಗೆ ಎಕ್ಸ್ಪೆಕ್ಟ್ ಮಾಡ್ಬೋದು. 5 ಮಾರ್ಕ್ಗೆ ಕಂಪ್ಲೀಟ್ ಕೇಳಬೇಕು ಅಂತ ಏನಿಲ್ಲ. ಸೊ ಇದನ್ನೆಲ್ಲ ನೋಡ್ಕೊಳ್ಳಿ. ನೆಕ್ಸ್ಟ್ ಈಗ ಪಾರ್ಟ್ಸ್ ಆಫ್ ಫ್ಲವರ್ಗೆ ಬಂದರೆ ಕೇಲಿಕ್ಸ್, ಕೊರೋಲಾ, ಇದೆಲ್ಲ ಹೈಲೈಟೆಡ್ ವರ್ಡ್ಸ್ ಏನಿದೆ ಏನು ಅಂತ ನೋಡ್ಕೊಂಡಿದ್ರೆ ಸಾಕು. ತುಂಬ ಟೈಮ್ ಕೊಡೋದೇನೋ ನೆಸೆಸಿಟಿ ಇಲ್ಲ ಇಲ್ಲಿ, ಜಸ್ಟ್ ಅದೇನು ಹೈಲೈಟೆಡ್ ವರ್ಡ್ಸ್ ಅಂತ ನೋಡ್ಕೊಳ್ಳಿ. ನೆಕ್ಸ್ಟ್ ಈಗ ನೋಡಿ ಇಂಪಾರ್ಟೆಂಟ್ 5 ಮಾರ್ಕ್ಗೆ ಅಂತಲೇ ಕೊಟ್ಟರೆ ಈ ಈಸ್ಟಿವೇಷನಿಂದ ಇದನ್ನು ಕೊಡುವಂಥ ಚಾನ್ಸಸ್ ಇರುತ್ತೆ. ಈ ಈಸ್ಟಿವೇಷನಲ್ಲಿ 4 ಟೈಪ್ ಇದೆಯಲ್ಲ, valvate, twisted, imbricate, vexillary. So ಈ 4 ಟೈಪ್ ಏನಿದೆ, ಈ 4 ಟೈಪ್ನ 5 ಮಾರ್ಕ್ಗೆ ವಿತ್ ಎಕ್ಸಾಂಪಲ್ ಕೇಳಬಹುದು. ಅದರದ್ದು ಎಕ್ಸ್ಪ್ಲನೇಷನ್ ವಿತ್ ಎಕ್ಸಾಂಪಲ್ನ ನೀವು ನೋಡ್ಕೊಳ್ಳಿ. This is important for 5 mark. ಇದನ್ನು ಬಿಟ್ಟರೆ ಇದನ್ನು ನೀಟಾಗಿ ಕಲಿಬೇಕು. ಈ ಏನಿದೆ ಈಸ್ಟಿವೇಷನ್ ಇದನ್ನು ನೀಟಾಗಿ ಕಲ್ತ್ಕೊಳ್ಳಿ ಏನು ಅಂತ. ಅದನ್ನು ಬಿಟ್ಟರೆ ಏನು ಕೇಳ್ತಾರೆ ಗೊತ್ತಾ, ಹೈಲೈಟೆಡ್ ವರ್ಡ್ಸ್ಗಳೆಲ್ಲ ಅಕಸ್ಮಾತ್ ಏನಾದರೂ ನಿಮಗೆ ಡೆಫಿನೇಷನ್ ಕೇಳಿದ್ರೆ ಕೇಳ್ತಾರೆ. ಸೊ ಹೈಲೈಟೆಡ್ ವರ್ಡ್ಗಳು ಏನು ಅಂತ ನೋಡ್ಕೊಳ್ಳಿ. ನೆಕ್ಸ್ಟ್ ಗೈನೀಷಿಯಮ್ಗೆ ಬಂದರೆ ಇಲ್ಲಿ ನೋಡಿ ಇನ್ನೊಂದು ಕಾನ್ಸೆಪ್ಟ್ ಬರುತ್ತೆ, ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಯಾವುದು ಅಂತಂದರೆ ಪ್ಲಾಸೆಂಟೇಷನ್. ಈ ಪ್ಲಾಸೆಂಟೇಷನ್ ಏನಿದೆ ಇದು ಕೂಡ 5 ಟೈಪ್ಸ್ ಇದೆ: marginal, axile, parietal, free central, basal. ಇದು ಕೂಡ one of the 5 important 5 mark question. Okay, 5 ಮಾರ್ಕ್ಗೆ ಇದನ್ನು ಕೇಳುವಂಥ ಚಾನ್ಸಸ್ ಇರುತ್ತೆ. ಸೊ ಇದು ಕೂಡ ನೀವು ಕಲಿಬೇಕು. ಅದನ್ನು ಬಿಟ್ಟು ಇದೆಲ್ಲ ಏನು ಹೈಲೈಟೆಡ್ ವರ್ಡ್ಗಳಿದೆ ಇದೆಲ್ಲ ಏನು ಅಂತ ನೀವು ನೋಡ್ಕೊಂಡಿದ್ರೆ ಸಾಕು. ಎಲ್ಲ ಹೈಲೈಟೆಡ್ ವರ್ಡ್ಗಳನ್ನ ಏನು ಅಂತ ನೋಡ್ಕೊಳ್ಳಿ, ಅದರ ಡೆಫಿನೇಷನ್ನ ನೋಡ್ಕೊಂಡಿರಿ. ಬಟ್ ಮೇನಾಗಿ ಕಲಿಬೇಕಾಗಿರೋದು 5 ಮಾರ್ಕ್ಗೆ ಅಂತ ನೀವು ಸ್ವಲ್ಪ ಜಾಸ್ತಿ ಟೈಮ್ ಕೊಟ್ಟು ಕಲಿಬೇಕಾಗಿರೋದು ಯಾವುದು, ಒಂದು ಪ್ಲಾಸೆಂಟೇಷನ್, ಇನ್ನೊಂದು ಈಸ್ಟಿವೇಷನ್. ಇದೆರಡನ್ನೂ ನೀವು ಸ್ವಲ್ಪ ಜಾಸ್ತಿ ಟೈಮ್ ಕೊಟ್ಟು ನೀವು ಎರಡನ್ನೂ ನೋಡ್ಕೊಳ್ಳಿ. ನೆಕ್ಸ್ಟ್ ಫ್ರೂಟ್ ಅಂಡರಲ್ಲಿ ಅಗೇನ್ ಈ ಹೈಲೈಟೆಡ್ ವರ್ಡ್ಸ್ಗಳೇನಿದೆ, ಈ ಹೈಲೈಟೆಡ್ ವರ್ಡ್ಸ್ಗಳು ಏನು ಅಂತ ನೋಡ್ಕೊಳ್ಳಿ. MCQಲೂ ಬರಲ್ಲ, 2 ಮಾರ್ಕ್ 3 ಮಾರ್ಕಲ್ಲೂ ಬರಲ್ಲ. ಬಟ್ ಇದನ್ನೇ 5 ಮಾರ್ಕ್ನ ಸ್ಪ್ಲಿಟ್ ಮಾಡಿದ್ರೆ ಇದೆಲ್ಲ ಬರುವಂಥ ಚಾನ್ಸಸ್ ಇರೋದು. ಸೊ 5 ಮಾರ್ಕ್ ಸ್ಪ್ಲಿಟ್ ಆದರೆ ಈ ಚಾನ್ಸಸ್ ಇದೆ. ಇಲ್ಲ ಅಂದರೆ ಡೈರೆಕ್ಟಾಗಿ 5 ಮಾರ್ಕಿಗೆ ಕೇಳಬೇಕು ಅಂದರೆ ನಾನು ಹೇಳದ್ನಲ್ಲ ಅದನ್ನು ಪ್ಲಾಸೆಂಟೇಷನ್, ಈಸ್ಟಿವೇಷನ್ ಈ ಥರದನ್ನು ನೀವು ನೋಡ್ಕೊಳ್ಬೇಕು. ನೆಕ್ಸ್ಟ್ ಅಗೇನ್ ಹೈಲೈಟೆಡ್ ವರ್ಡ್ಸ್, ಇಲ್ಲೂ ಕೂಡ ಹೈಲೈಟೆಡ್ ವರ್ಡ್ಸ್ ಡೈಕೋಟಿಲೆಡನ್ ಸೀಡ್ ಇದೆ, ಇದರಲ್ಲಿ ಹೈಲೈಟೆಡ್ ವರ್ಡ್ಗಳು ನೋಡ್ಕೊಳ್ಳಿ. ಸ್ಟ್ರಕ್ಚರ್ ಆಫ್ ಮೋನೋಕಾಟ್ ಸೀಡ್ ಇದೆ.
ಇದನ್ನು ಡಯಾಗ್ರಾಮ್ ಏನಾದರೂ ಕೇಳಿದ್ರೆ ಈ ಡಯಾಗ್ರಾಮ್ನ ಕೇಳ್ತಾರೆ. ಮೋನೋಕಾಟ್ ಸೀಡ್ ಮತ್ತು ಡೈಕಾಟ್ ಸೀಡ್ ಇದೆಯಲ್ಲ, ಈ ಡಯಾಗ್ರಾಮ್ನ ಕೇಳ್ತಾರೆ. 3 ಮಾರ್ಕ್ಸ್ಗೆ ಡಯಾಗ್ರಾಮ್ನ ಕೇಳಿ ಬೇರೆ ಏನಾದರೂ 2 ಮಾರ್ಕ್ ಕೇಳ್ಬೋದು. ಸೊ ಹೈಲೈಟೆಡ್ ವರ್ಡ್ಗಳು ಏನು ಅಂತ ನೋಡ್ಕೊಳ್ಳಿ. One more important 5 mark question ನೋಡಿ ಇಲ್ಲಿ ಬಂತು, ಯಾವುದು? ಫ್ಯಾಮಿಲಿ ಬಗ್ಗೆ. ಸೊ ಈ ಫ್ಯಾಮಿಲಿ ಬಗ್ಗೆ ಇರುವಂಥದ್ದು ಸೊಲನೇಸಿ ಒಂದೇ ಒಂದು ನಿಮಗೆ ಈ ಸಲ ಇನ್ಕ್ಲೂಡ್ ಮಾಡಿರೋದು. ಮುಂಚೆ 3 ಫ್ಯಾಮಿಲೀಸ್ ಇತ್ತು ಓದಲಿಕ್ಕೆ, ಬಟ್ ಈಗ ನಿಮ್ಮ NCERTಲಿ ಒಂದೇ ಒಂದು ಕೊಟ್ಟಿದ್ದಾರೆ. ಸೊ ಆ ಒಂದು ಸೊಲನೇಸಿ ಫ್ಯಾಮಿಲಿ ಏನಿದೆ ಅದನ್ನು ನೀಟಾಗಿ ಕಲ್ತ್ಕೊಳ್ಳಿ. ಕಂಪ್ಲೀಟಾಗಿ ಅದರದ್ದು ಫ್ಲೋರಲ್ ಡಯಾಗ್ರಾಮ್, ಫ್ಲೋರಲ್ ಫಾರ್ಮುಲಾ ಮತ್ತು ಎಲ್ಲ ಕ್ಯಾರೆಕ್ಟರ್ಸ್ ಏನಿದೆ ಇದನ್ನೆಲ್ಲ ಪ್ಲಾಂಟ್ ಕ್ಯಾರೆಕ್ಟರ್ಸ್ ಇದನ್ನು ನೀಟಾಗಿ ನೋಡ್ಕೊಂಡಿರಿ. ಪ್ರಾಕ್ಟಿಕಲ್ ಎಕ್ಸಾಮಿಗೆ ಕಲಿಯುವಾಗ ಫ್ಲೋರಲ್ ಫಾರ್ಮುಲಾ, ಫ್ಲೋರಲ್ ಡಯಾಗ್ರಾಮ್ ಮತ್ತು ಎಲ್ಲ ಕ್ಯಾರೆಕ್ಟರ್ಸ್ ಏನಿದೆ ಫ್ಲೋರಲ್ ಕ್ಯಾರೆಕ್ಟರ್ಸ್ ಇದನ್ನು ಕಲ್ತಿದ್ದೀರಾ. ಅದನ್ನು ಜಸ್ಟ್ ನೀವು ಇನ್ನೊಂದ್ಸಲಿ ಗ್ಲಾನ್ಸ್ ಮಾಡಿಕೊಂಡ್ರೆ ಇದು ಕೂಡ ಬರುವಂಥ ಚಾನ್ಸಸ್ ಇದೆ. ನಿಮ್ಮ ಮಾಡೆಲ್ ಕ್ವಶನ್ ಪೇಪರಲ್ಲಿ ಇದನ್ನು ಇನ್ಕ್ಲೂಡ್ ಮಾಡಿದ್ದಾರೆ ಈ ಫ್ಯಾಮ್ಲಿನ. ಸೊ ಹಾಗಾಗಿ ಇದನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು, ನಿಮ್ಮ ಕಾಲೇಜಲ್ಲಿ ಕೂಡ ಇದನ್ನು ಕೇಳುವಂಥ ಚಾನ್ಸಸ್ ಇರುತ್ತೆ. ಸೊ 5 ಮಾರ್ಕಿಗೆ ಕೇಳಬೇಕಾದಾಗ ಈ ಥರ ಕ್ವಶನ್ಸ್ನ ಕೇಳಬೇಕಾಗಿರೋದು. ಇಲ್ಲ ಫ್ಯಾಮಿಲಿ ಬಗ್ಗೆ ಕೇಳ್ಬೋದು, ಇಲ್ಲ ಪ್ಲಾಸೆಂಟೇಷನ್ ಕೇಳ್ಬೋದು, ಇಲ್ಲ ಅಂದರೆ ಇಸ್ಟಿವೇಷನ್ ಕೇಳ್ಬೋದು. ಈ ಮೂರನ್ನು ಬಿಟ್ಟರೆ, ಈ ಮೂರನ್ನು 5 ಮಾರ್ಕಿಗೆ ಸ್ಕಿಪ್ ಮಾಡಿದರೆ ನೆಕ್ಸ್ಟ್ ಬರುವಂಥ ಚಾನ್ಸಸ್ 2 ಮಾರ್ಕ್ ಮತ್ತು 3 ಮಾರ್ಕ್ನ ಸ್ಪ್ಲಿಟ್ ಮಾಡಿ ಕೊಡಬಹುದು. So instead of giving 5 mark ಡೈರೆಕ್ಟಾಗಿ ಕೊಡೋ ಬದಲು ಇವ್ರು ಏನು ಮಾಡ್ಬೋದು, 2 ಮಾರ್ಕ್ ಮತ್ತು 3 ಮಾರ್ಕಾಗಿ ಡಿವೈಡ್ ಮಾಡ್ಬೋದು. ಇದು ಬಿಟ್ಟರೆ ಇನ್ನೊಂದು ಚಾನ್ಸಸ್ ಏನಿದೆ ಅಂತಂದರೆ, ಇದು ಬಿಟ್ಟರೆ ನೆಕ್ಸ್ಟ್ 1 1 ಮಾರ್ಕನ್ನ ಡಿವೈಡ್ ಮಾಡಿ 5 ಕೊಡ್ಬೋದು. A B C D ಅಂತ ಡಿವೈಡ್ ಮಾಡಿ 5 ಡೆಫಿನೇಷನ್ನ ಕೂಡ ಕೇಳ್ಬೋದು. ಸೊ ಈ ಚಾನ್ಸಸ್ ಏನಿದೆ ಇದು ಸ್ವಲ್ಪ ಒಂದು ಚಾನ್ಸಸ್ 50% ಅಂತ ಹೇಳ್ಬೋದು. ಇದು 2 ಮಾರ್ಕ್ ಮತ್ತು 3 ಮಾರ್ಕ್ನ ಸ್ಪ್ಲಿಟ್ ಮಾಡೋದು. ಈ ಚಾನ್ಸ್ 20% ಅಂತ ಹೇಳ್ಬೋದು. ಸೊ ನೀವು ಮೇಜರಾಗಿ 5 ಮಾರ್ಕ್ಗೆ ಫೋಕಸ್ ಮಾಡಬೇಕಾಗಿರೋಂಥ ಕ್ವಶನ್ನ ನೀವು ನೀಟಾಗಿ ಕಲ್ತ್ಕೊಳ್ಳಿ. ಅದು ಬಿಟ್ಟು ನೆಕ್ಸ್ಟ್ 3 ಮಾರ್ಕ್ ಮತ್ತು 2 ಮಾರ್ಕ್ನ ಇಂಪಾರ್ಟೆನ್ಸ್ ಕೊಡಿ. ಅದು ಬಿಟ್ಟು ನೆಕ್ಸ್ಟ್ ಲಾಸ್ಟ್ಗೆ ನೀವು ಇನ್ನು ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು, ಎಲ್ಲ ಡೆಫಿನೇಷನ್ಗಳೇನಿದೆ, ಎಲ್ಲ ಹೈಲೈಟೆಡ್ ವರ್ಡ್ಸ್ಗಳೇನಿದೆ ಅದನ್ನು ಇಂಪಾರ್ಟೆನ್ಸ್ ಕೊಡಿ. ಓಕೆನಾ? ಸೊ ಇದಿಷ್ಟೇ ಚಾಪ್ಟ್ರಲ್ಲಿ ನೀವು ಕಲಿಬೇಕಾಗಿರೋದು. ಮೇಯ್ನಾಗಿ ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ನಾನು ಹೇಳಿದ್ನಲ್ಲ, ಅದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟು ಫಸ್ಟ್ ಕಲ್ತ್ಬಿಡಿ. ಸೊ it hardly takes ನಿಮಗೆ ಒಂದು 1 ಅವರಲ್ಲಿ ನೀವು ಕಲ್ತ್ಬಿಡ್ಬೋದು. ಇಸ್ಟಿವೇಷನ್ ಅಂದ್ರೇನೋ ಅದರದ್ದು ಎಕ್ಸಾಂಪಲ್ಗಳು ಮತ್ತು ಪ್ಲಾಸೆಂಟೇಷನ್ ಏನಿದೆ ಅದರದ್ದು ಎಕ್ಸಾಂಪಲ್ಗಳು, ಅದನ್ನು ಡೆಫಿನೇಷನ್ ಕಲ್ತ್ಬಿಟ್ಟು ಮತ್ತು ಈ ಇದನ್ನು ಆಲ್ರೆಡಿ ಕಲ್ತಿದ್ದೀರಾ ಫ್ಯಾಮಿಲಿ ಬಗ್ಗೆ, ಇನ್ನೊಂದ್ಸಲ ಗ್ಲಾನ್ಸ್ ಮಾಡಿಬಿಟ್ರೆ ನೀವು ವಿದಿನ್ 1 ಅವರ್ ನೀವು ಇದನ್ನ ಚಾಪ್ಟರ್ನ ಕಂಪ್ಲೀಟ್ ಮಾಡ್ಬೋದು. ಇದು ಬಿಟ್ಟು ನೆಕ್ಸ್ಟ್ ಏನು ಮಾಡಬೇಕು, ನೀವು ಕ್ವಿಕ್ಕಾಗಿ 2 ಮಾರ್ಕ್ 3 ಮಾರ್ಕಿಗೆ ನಾನು ಏನೇನು ಟಾಪಿಕ್ ಹೇಳಿದೆ, ಫಿಲ್ಲೋ ಟ್ಯಾಕ್ಸಿ ಇರ್ಬೋದು, ವೆನೇಷನ್ ಇರ್ಬೋದು, ಹಾಗೆ types of flower based on the position of the ovary, ಈ ಥರ ಟಾಪಿಕ್ಗಳು ಏನು ಹೇಳಿದೆ ನಾನು 2 ಮಾರ್ಕ್ 3 ಮಾರ್ಕಿಗೆ ಅದನ್ನು ಫೋಕಸ್ ಮಾಡಿ. ಲಾಸ್ಟಿಗೆ ನೀವು ಎಲ್ಲ ಹೈಲೈಟೆಡ್ ವರ್ಡ್ಗಳನ್ನ ಇಟ್ಕೊಳ್ಳಿ. ಓಕೆನಾ? ಈ ರೀತಿ ಕಲಿಯೋದ್ರಿಂದ ನಿಮಗೆ ಬೇಗನೆ ನೀವು ಈ ಚಾಪ್ಟರ್ನ ಮುಗಿಸ್ಬೋದು. ಸೊ ಗೊತ್ತಾಯ್ತಲ್ಲ? ಸೊ ಇವತ್ತಿನ ವಿಡಿಯೋ ಏನಿದೆ ಮಾರ್ಫಾಲಜಿ ಆಫ್ flowering plant ಬಗ್ಗೆ ನಾನು ಕೊಟ್ಟಂಥ important questions ಡೀಟೇಲ್ಸ್ ಏನು ಅಥವಾ ಟಾಪಿಕ್ಸ್ ಏನಿದೆ ಅದು ನಿಮಗೆ ಹೆಲ್ಪ್ ಆಗಿದೆ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಚಾಪ್ಟರ್ನ ನಿಮಗೆ ಹಾಕ್ತೀನಿ. ಅಲ್ಲಿವರೆಗೂ take care, bye, all the best for your exams.